ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೃಷಭ ರಾಶಿಯಲ್ಲಿ ಜನಿಸಿದ ನಿಮ್ಮಂತಹ ಶಕ್ತಿ, ಸಹನೆ, ಗಂಭೀರತೆ ಮೂರ್ತ ರೂಪದವರಿಗೆ ಈ ಮುಂದಿನ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ದಿನಗಳು ಅತಿ ವಿಶಿಷ್ಟ, ಅತಿ ತಿರುಗುಮುರುಗುಗಳನ್ನು ತರಲಿರುವ, ಜೀವನದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿಯುತವಾದ ಸಮಯ. ಇಂದಿನವರೆಗೂ ನಿಮ್ಮನ್ನ ಕಡೆಗಣಿಸಿದವರು, ನಿಮ್ಮನ್ನ ಒಂದು ತಾಳೆಯಂತೆ ನೋಡಿದವರು, ನಿಮ್ಮ ಮನಸ್ಸನ್ನ ನೋಯಿಸಿದವರು ನಾಳೆಯಷ್ಟರಲ್ಲಿ ನಿಮ್ಮ ಅದೃಷ್ಟದ ಕಿರಣಗಳನ್ನು ನೋಡಿ ಬೆರಗಾಗುವ ದಿನಗಳು ಬರ್ತಾ ಇವೆ. ನೀವು ಅನುಭವಿಸಿದ ನೋವು, ಕಷ್ಟ, ಮೌನ, ಅನ್ಯಾಯ ಇವೆಲ್ಲವೂ ಈಗ ವಾಪಸ್ಸಾಗಿ ನಿಮಗೆ ಬೂಮರಿಂಗಾಗಿ ಶುಭ ಫಲಗಳನ್ನ ತರ್ತಾ ಇವೆ. ಗ್ರಹಗಳ ಸಂಘಟನೆ ನಿಮ್ಮ ಪರವಾಗಿ ಗಟ್ಟಿಯಾಗಿ ನಿಂತಿದೆ. ಈ ಮೂರು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಕೆ ಅಕ್ಷರದಿಂದ ಹೆಸರು ಆರಂಭವಾಗುವ ಒಬ್ಬ ವ್ಯಕ್ತಿಯ ಪ್ರವೇಶ ಬಹಳ ದೊಡ್ಡ ತಿರುವನ್ನ ನೀಡ್ತಾ ಇದೆ. ಅವನು ಅಥವಾ ಅವಳು ನಿಮ್ಮ ಹಳೆಯ ಪರಿಚಯದವರಾಗಿರಬಹುದು, ಕೆಲಸದ ಜಾಗದಲ್ಲಿ ಇರುವವರಾಗಿರಬಹುದು, ಹೊಸದಾಗಿ ಪರಿಚಯ ಆಗಿರುವವರು ಆಗಿರಬಹುದು. ಆದರೆ ಅವರ ಆಗಮನವು ನಿಮಗೆ ಸಾಮಾನ್ಯ ಸಂಪರ್ಕ ಮಾತ್ರ ಅಲ್ಲ, ಜೀವನದ ದಿಕ್ಕನ್ನೇ ಬದಲಿಸುವಂತೆ ಮಾಡುವ ದೇವರ ಸಂದೇಶದಂತೆ. ನೀವು ದೀರ್ಘಕಾಲದಿಂದ ಎದುರು ನೋಡ್ತಿದ್ದ ಅವಕಾಶ, ಸರಿಯಾದ ಬೆಂಬಲ, ಆತ್ಮವಿಶ್ವಾಸ ಎಲ್ಲವೂ ಕೂಡ ಈ ಕೆ ಅಕ್ಷರದ ವ್ಯಕ್ತಿಯ ಮೂಲಕ ನಿಮ್ಮ ಜೀವನದ ಬಾಗಿಲಿಗೆ ತಟ್ತಾ ಇದೆ. ಇದಲ್ಲದೆ ನಿಮ್ಮ ಸುತ್ತಲೂ ನಗುತ್ತಾ ಮಾತನಾಡ್ತಾ, ನಿಮ್ಮನ್ನು ಸ್ನೇಹಿತನಂತೆ ಕಾಣಿಸುತ್ತಾ, ಆದರೆ ಒಳಗೆ ನಿಮ್ಮ ಮೇಲೆ ಹಸಿವು, ಅಸೂಯೆ ಮತ್ತು ಶತ್ರುತ ಇಟ್ಕೊಂಡಿರುವ ಒಬ್ಬ ವ್ಯಕ್ತಿಯ ಮುಖವಾಡ ಇನ್ನೂ ಮೂರು ದಿನಗಳಲ್ಲಿ ತಾನೇ ತೆಗೆಯುತ್ತೆ. ನೀವು ನಂಬಿದವರು, ನೀವು ಬೆಂಬಲಿಸಿದವರು, ನೀವು ಅರ್ಥ ಮಾಡಿಕೊಂಡಿದ್ದವರು ಅವರ ನಿಜ ಮುಖವನ್ನ ಕುಸುರು ಕುಸುರಿಯಾಗಿ ಬ್ರಹ್ಮಾಂಡವೇ ನಿಮಗೆ ತೋರಿಸುತ್ತೆ. ಆತ ಅಥವಾ ಆಕೆ ನಿಮ್ಮ ಹಿಂದಿನಿಂದ ಅಗೆದು ಸಂಚು ಮಾಡ್ತಾ ಇದ್ರೆ ಆ ರಹಸ್ಯಗಳು ನಿಮ್ಮ ಮುಂದೆ ಒಮ್ಮೆಲೆ ಬಿದ್ದು ಬೀಳುತ್ತೆ. ಈ ಕಾರಣಕ್ಕೆ ಈ ಅವಧಿಯಲ್ಲಿ ನಿಮ್ಮ ನಂಬಿಕೆಯನ್ನ ಕಡಿಮೆ ಮಾಡಿ, ನಿಮ್ಮ ಗುಟ್ಟುಗಳನ್ನ ಯಾರೊಂದಿಗೂ ಹಂಚದೆ ನಿಮ್ಮ ಹೆಜ್ಜೆಗಳನ್ನ ಎಚ್ಚರಿಕೆಯಿಂದ ಇಡಿ. ವೃಷಭ ರಾಶಿಯವರ ವ್ಯಕ್ತಿತ್ವವೇ ವಿಶೇಷ. ಸಹನೆ ನಿಮ್ಮ ರಕ್ತದಲ್ಲೇ ಇದೆ. ನಿಮ್ಮಲ್ಲಿ ಇರುವ ನಿರ್ಧಾರ ಶಕ್ತಿ, ಗಟ್ಟಿತನ, ಮಾತಿಗೆ ಮೌಲ್ಯ ಕೊಡುವ ಗುಣ ಎಲ್ಲ ರಾಶಿಗಳಿಗೂ ಮಾದರಿ. ನೀವು ಮೌನವಾಗಿ ಮಾಡುವ ಕಷ್ಟಪಟ್ಟು ಮಾಡಿದ ಕೆಲಸಕ್ಕೆ ಈ ಸಮಯದಲ್ಲಿ ಆಕಾಶದಿಂದಲೇ ಬರುವ ಪ್ರಶಸ್ತಿಯಂತೆ ಫಲವನ್ನ ನೀಡುತ್ತೆ. ನಿಮ್ಮ ಮುಖದ ಆಕರ್ಷಣೆ, ಕಣ್ಣಿನ ತೀವ್ರತೆ, ಸ್ವರದ ಮಧುರತೆ ಇವೆಲ್ಲವೂ ಈ ದಿನಗಳಲ್ಲಿ ಮತ್ತಷ್ಟು ಪ್ರಕಾಶಮಾನವಾಗುತ್ತೆ. ನಿಮ್ಮ ಮಾಡಿದ ನಿರ್ಧಾರಗಳು ಜನರಲ್ಲಿ ಭಯ, ಗೌರವ, ನಂಬಿಕೆಯನ್ನ ಮೂಡಿಸುತ್ತೆ.
ಬಾಲ್ಯದಿಂದಲೇ ಜೀವನ ನಿಮ್ಮನ್ನು ಮೃದು ದಾರಿಯಲ್ಲಿ ಇರಿಸಲಿಲ್ಲ ಅಲ್ವಾ? ಕಷ್ಟಗಳನ್ನ, ಹೊಣೆಗಾರಿಕೆಗಳನ್ನ, ನೋವುಗಳನ್ನ ತುಂಬಾ ಬೇಗನೆ ನೀವು ನೋಡ್ಬಿಟ್ಟಿದ್ದೀರಾ. ನೀವು ಮಾಡಿದ ಕರುಣೆಗಳಿಗೆ ಪ್ರತಿಯಾಗಿ ಕೆಲವರು ಮರ್ಮಭೇದ ಮಾಡಿದ್ದಾರೆ. ಆದರೆ ನಿಮ್ಮ ಅಂತರಾಳದಲ್ಲಿ ಇರುವ ಕಲ್ಲಿನ ಒಂದು ಗಟ್ಟಿತನ ನಿಮ್ಮನ್ನ ಪ್ರತಿ ಸಾರಿ ಮತ್ತೆ ಎಬ್ಬಿಸಿದೆ. ಇಂದಿಗೂ ಕೆಲವು ಹಳೆಯ ಗಾಯಗಳು ನಿಮ್ಮ ಮನಸ್ಸಿನೊಳಗೆ ಆಕ್ರಮಿಸಿರಬಹುದು. ಆದರೆ ಇದೇ ಸಮಯದಲ್ಲಿ ಆ ಗಾಯಗಳೇ ನಿಮ್ಮ ಶಕ್ತಿಯಾಗಿ ಪರಿಣಮಿಸುತ್ತೆ. ಈ ಇಪ್ಪತ್ತಾರು ಇಪ್ಪತ್ತೇಳನೇ ದಿನಾಂಕದಲ್ಲಿ ನಿಮ್ಮ ಹಳೆಯ ಒಂದು ಶ್ರಮಗಳ, ನಿಮ್ಮ ಮಾಡಿದ ಪುಣ್ಯದ, ನಿಮ್ಮ ಸಹನೆಯ ಫಲಕಾಲವಾಗಿ ಬರುತ್ತೆ. ಇನ್ನು ಹಣದ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ, ಬಾಕಿ ಹಣ ಬರೋದು, ಹಳೆಯ ಸಾಲಗಳು ವಾಪಸ್ ಬರೋದು, ಅಕಸ್ಮಾತಾಗಿ ಹಣದ ಒಳಹರಿವು ಹೆಚ್ಚಾಗೋದು ಎಲ್ಲವೂ ಕೂಡ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ನಿಮ್ಮ ಮೇಲೆ ಮೇಲಾಧಿಕಾರಿಗಳ ಗಮನ ಬೀಳುತ್ತೆ. ವ್ಯಾಪಾರದಲ್ಲಿರುವವರಿಗೆ ಹೊಸ ಒಪ್ಪಂದ, ಹೊಸ ಗ್ರಾಹಕರು, ಹೊಸ ಲಾಭದ ಸುಲಿಗೆ ಇವೆಲ್ಲವೂ ಕೂಡ ಹೆಚ್ಚಾಗುತ್ತೆ. ಇನ್ನು ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿವಾದಗಳು ಇದ್ರೂ ಕೂಡ ಒಂದು ಮಾತಿನಲ್ಲಿ ಶಾಂತಿ ತರಬಲ್ಲ ಶಕ್ತಿ ನಿಮಗೆ ಇದೆ. ಹಿರಿಯರ ಆರೋಗ್ಯದ ಕಡೆ ಗಮನ ಬೇಕಾದರೂ ಮನೆಯೊಳಗೆ ಶುಭವಾದ ಮಾತುಕತೆಗಳು, ನಿಶ್ಚಿತಾರ್ಥ, ಪಣಿಗೆ, ಹೊಸ ಮನೆ, ಹೊಸ ವಾಹನ ತಾಳುವ ಯೋಚನೆ ಎಲ್ಲವೂ ಕೂಡ ಜೋರಾಗಿ ನಡೆಯುತ್ತೆ. ಇನ್ನು ಶತ್ರುಗಳ ವಿಚಾರ ಹೇಳೋದಾದ್ರೆ ಎನ್ ಮತ್ತು ಎ ಅಕ್ಷರದವರ ಜೊತೆ ಈ ಸಮಯದಲ್ಲಿ ಸ್ವಲ್ಪ ದೂರ ಇದ್ರೆ ಒಳ್ಳೆಯದು. ನಿಮ್ಮ ಮಾತುಗಳನ್ನ ತಮ್ಮ ಸ್ವಾರ್ಥಕ್ಕೆ ತಿರುಗಿಸಬಹುದಾದ್ರೂ ಇವರಲ್ಲಿ ಅದು ಇರುತ್ತೆ. ಹಣಕಾಸಿನ ವ್ಯವಹಾರ, ರಹಸ್ಯ, ಮನದ ಮಾತು ಇವ್ರ ಜೊತೆ ಜಾಸ್ತಿ ಹಂಚ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಮೇಲಿನ ಅಸೂಯೆಯನ್ನ ನಗುವಿನ ಹಿಂದೆ ಇವರು ಮುಚ್ಚಿಟ್ಬಿಡ್ತಾರೆ. ಆದ್ರೆ ನಿಮ್ಗೆ ಅದೃಷ್ಟವನ್ನ ತರುವ ಅಕ್ಷರಗಳು ಯಾವ್ಯಾವು ಅಂತಂದ್ರೆ ಕೆ, ಜಿ, ಎಸ್ ಈ ಅಕ್ಷರದವರು ನಿಮ್ಗೆ ಅದೃಷ್ಟವನ್ನ ತಂದುಕೊಡ್ತಾರೆ. ಇವರು ನಿಮ್ಮನ್ನ ತಪ್ಪದೆ ಮೇಲಕ್ಕೆ ಎತ್ತಾರೆ, ನಿಮ್ಮ ದುಃಖದಲ್ಲಿ ನಿಲ್ತಾರೆ, ನಿಮ್ಮ ಬದುಕಿಗೆ ಬೆಳಕಾಗ್ತಾರೆ. ವಿಶೇಷವಾಗಿ ಎಸ್ ಅಕ್ಷರದ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಪ್ರಾಣ ಸ್ನೇಹಿತ, ಆತ್ಮಬಲ, ದೇವರ ಕೃಪೆಗೆ ಸಮಾನವಾಗಿ ಇರ್ತಾರೆ. ಆಗಾಗ್ಗೆ ಬರುವ ಸನ್ನೆಗಳು, ಒಳಗೆ ಕೇಳಿ ಬರುವ ಇವೆಲ್ಲವೂ ಕೂಡ ನಿಮಗೆ ಮಾರ್ಗದರ್ಶನ ಮಾಡುತ್ತವೆ. ನಿಮ್ಮ ಮನಸ್ಸನ್ನ ಕೇಳಿ ಒಂದು ನಡೆಯುವ ಸಮಯ ಈಗ ಬಂದಿದೆ. ಈ ಮೂರು ದಿನಗಳು ನಿಮ್ಮ ಅದೃಷ್ಟದ ಬಾಗಿಲು ತಟ್ತಾ ಇದೆ. ಹೊಸ ವ್ಯಕ್ತಿಯ ಆಗಮನ ಜೀವನ ತಿರುಗ್ತಾ ಇದೆ. ಶತ್ರುಗಳ ಮುಖವಾಡ ಬಿದ್ದೋಗುತ್ತೆ. ಹಳೆಯ ಕರಾಳ ನೆನಪುಗಳು ಕೊನೆಗೊಳ್ಳುತ್ತೆ. ಹೊಸ ಅಧ್ಯಾಯಕ್ಕೆ ಬ್ರಹ್ಮಾಂಡವೇ ನಿಮ್ಮನ್ನ ಕರೆದುಕೊಳ್ಳುತ್ತೆ. ವೃಷಭ ರಾಶಿಯವರೇ, ನಿಮ್ಮ ಜೀವನ ಒಂದೇ ಸಲ ಒಮ್ಮೆಲೆ ಒಂದು ದೊಡ್ಡ ಜಿಗಿತ ತೀರಲಿದೆ. ಇದು ಸಾಮಾನ್ಯ ಕಾಲವಂತೂ ಅಲ್ವೇ ಅಲ್ಲ, ಇದು ದೈವಿಕ ಮರುಗಳಿಕೆಗೆ ಸಮಾನವಾದ ಕಾಲ.
ಫ್ರೆಂಡ್ಸ್, ಇದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದ್ರಿಂದ ಎಲ್ಲರಿಗೂ ಕೂಡ ಈ ವಿಡಿಯೋ ರೀಚ್ ಆಗುತ್ತೆ. ನಿಮ್ಮದು ಈ ನಕ್ಷತ್ರ ಯಾವ, ಈ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ಎಲ್ಲರಿಗೂ ಕೂಡ ರೀಚ್ ಆಗುತ್ತೆ, ಇದನ್ನು ಮರಿಬೇಡಿ.